ಅಚ್ಚದಲಿ ಸಾರಿಸಿ ಹವಳದಲ್ಲಿ ಗುಡಿ ಕಟ್ಟಿ ಅಚ್ಚ ಮುತ್ತಿನ ರಂಗ ಓಲೆ ನಿಟ್ಟು ಅಚ್ಯುತನ ರಾಣಿ ಮಹಾಲಕ್ಷ್ಮಿ ಬರತಾಳೆಂದು ಕಟ್ಟಿದರು ಮಕರ ತೋರಣ ಗುಡಿಗಳ. ಜಯ ಮಂಗಳ ನಿತ್ಯ ಶುಭ ಮಂಗಳ, ಜಯ ಮಂಗಳ ನಿತ್ಯ ಶುಭ ಮಂಗಳ. ಶ್ರಾವಣ ಮಾಸವು ಮೊದಲ ಶುಕ್ರವಾರ ಭೋರೆಂಬ ಪಂಚಮಿ ಮಧ್ಯದಲ್ಲಿ ತಾರ ಚಂದ್ರ ಬಲ ರೋಹಿಣಿ ನಕ್ಷತ್ರ ತಾವಲಿದು ಬಂದಳ ಮಹಾಲಕ್ಷ್ಮಿ. ಜಯ ಮಂಗಳ ನಿತ್ಯ ಶುಭ ಮಂಗಳ. ಮತ್ತೆ ಹಳ್ಳ ಎಂದು ಹಳ್ಳದಲ್ಲಿ ಮೈ ತೊಳೆದು ಒಳ್ಳೆ ವಸ್ತ್ರವನ್ನುಟ್ಟು ಕಳ್ಳತನದಿ ಬಂದು ಶಿವನ ಹೆಂಡತಿಯಾದೆ. ಗುಳ್ಳದ ಗೌರಿಗೆ ಆರತಿಯ ನೆತ್ತಿರೆ ಚೆಲ್ವೇರು ಸಂಭ್ರಮದಲ್ಲಿ ಪಾಡುತ್ತಾ. ಜಯ ಮಂಗಳ ನಿತ್ಯ ಶುಭ ಮಂಗಳ. ಆಯವಂತನಾಗು ಛಾಯವಂತನಾಗು ಆನೆಯ ನೇರು ಅರಸನಾಗು ಹೋಗಿ ಬರುವ ಕಂದಯ್ಯಗೆ ತವರು ಮನೆಯಾಗೆಂದು ಮಹಾಲಕ್ಷ್ಮಿ ಹರಿಸಿದಳು ಕಂದಯ್ಯಗ. ಜಯ ಮಂಗಳ ನಿತ್ಯ ಶುಭ ಮಂಗಳ. ಅಂದಣವಂತನಾಗು ಚಂದಣವಂತಾಗು ಅಂದಣವ ಏರು ಅರಸುವಾಗು ಹೋಗಿ ಬರುವ ಕಂದಯ್ಯಗೆ ತವರು ಆಗೆಂದು ಮಹಾಲಕ್ಷ್ಮಿ ತಾಯಿಗೆ ಮಂಗಳಾರತಿ ಎತ್ತಿರೆ. ಜಯ ಮಂಗಳ ನಿತ್ಯ ಶುಭ ಮಂಗಳ. ಮಹಾಲಕ್ಷ್ಮಿ ತಾಯಿಗೆ ಮಂಗಳ ಜಯ ಮಂಗಳ. ದಂಡೆಗೆಯ ಪದವಿಯ ಗುಂಡು ಗಂಡು ಸಂತಾನವ ಹಿಂಗದೆ ಕೊಡುವ ನನ್ನ ಅಣ್ಣಯ್ಯಗೆ, ಹಿಂಗದೆ ಕೊಡುವ ಅಣ್ಣಯ್ಯಗೆ. ಜಯ ಮಂಗಳ ನಿತ್ಯ ಶುಭ ಮಂಗಳ, ಜಯ ಮಂಗಳ ನಿತ್ಯ ಶುಭ ಮಂಗಳ.